Audio Jungle.
ಅಂದ್ರೆ ಇದು ರಾಜಕೀಯ ಇಚ್ಛಾಶಕ್ತಿ ಮೇಲೆ ನಡೀತಕ್ಕಂಥದ್ದು. ಈ ರಾಜಕೀಯ ಇಚ್ಛಾಶಕ್ತಿ ಬಹಳ ಪ್ರಮುಖವಾಗಿ ನಮಗ ಒಂದು ದೊಡ್ಡ ಕೊರತೆ ಇದೆ. ಯಾಕಂದ್ರೆ ನಮ್ಮ ಸಚಿವ ಸಂಪುಟದಲ್ಲಿ ನಮ್ಮಲ್ಲಿ ಯಾರು ಇಲ್ಲ. ಈ ಸರ್ಕಾರದಲ್ಲಿ, ಈ ಸರ್ಕಾರದ ಸಚಿವ ಸಂಪುಟದಲ್ಲಿ ನಮ್ಮ ಸಮಾಜವನ್ನ ಪ್ರತಿನಿಧಿಸ್ತಕ್ಕಂಥವ್ರು ಯಾರು ಇಲ್ಲ. ಅದು ನಮಗೆ ದೊಡ್ಡ ಹಿನ್ನಡೆ. ಎರಡನೆಯದು, ನಾನು 2013ರಲ್ಲಿ ಸಿದ್ದರಾಮಯ್ಯ ಸಚಿವ ಸಂಪುಟದಲ್ಲಿ ಸಚಿವನಿದ್ದಾಗ ಎರಡು ಬಾರಿ ಈ ಸಬ್ಜೆಕ್ಟ್ ಬಂದಿತ್ತು. ಎರಡು ಬಾರಿ, ಎರಡು ಅಲ್ಲ, ನಾ ಹೇಳ್ತೀನಿ ಮಾವ, ಈಗ ನೀನು ಅವಸರ ಮಾಡಿದ್ರೆ ನಾನು ಏನ್ ಮಾಡಲಿ? ಪ್ರತಿನಿಧಿಯಾಗಿ ಸಮಾಜದ ಪರವಾಗಿ ಅವತ್ತು ಸಚಿವ ಸಂಪುಟದಲ್ಲಿ ಏನು ಹೋರಾಟ ಮಾಡಬೇಕಾಗಿತ್ತು, ಆ ವಿಷಯವನ್ನ ಸಚಿವ ಸಂಪುಟದಲ್ಲಿ ಹೊರಗಿಡೋದಕ್ಕೆ ಏನ್ ಪ್ರಾಮಾಣಿಕ ಪ್ರಯತ್ನ ಬೇಕೋ ಅದನ್ನ ನನ್ನ ಅವಧಿಯಲ್ಲಿ ಸಮಾಜದ ಒಬ್ಬ ಕಾರ್ಯಕರ್ತನಾಗಿ ಅವತ್ತು ಮಾಡಿದ್ದೆ ಅಂತಕ್ಕಂಥ ಮಾತನ್ನ ನಿಮ್ಮ ನೆನಪಾಗಿ ಬಯಸ್ತಾ ಇದ್ದೇನೆ. ಸೊ ಎರಡನೇದು, ಮೂರನೇ ಬಾರಿಗೆ ಸನ್ಮಾನ್ಯ ರುದ್ರಪ್ಪ ಲಮಾಣಿಯವರು ಸಚಿವರಾಗಿದ್ದರು. ಸೊ ಅವತ್ತು ನಮ್ಮ ಅಧಿಕೃತ ಸರ್ಕಾರದ ವತಿಯಿಂದ ಸೇವಾಲಾಲ್ ಜಯಂತಿ ಕಾರ್ಯಕ್ರಮ ಉದ್ಘಾಟನೆ ಆಗೋದಿತ್ತು ಅವತ್ತು. ಎಲ್ಲಿ? ನಮ್ಮ ಸಂವಿಧಾನ ವಿಧಾನಸೌಧದ ಬ್ಯಾಂಕ್ವೆಟ್ ಹಾಲ್ ಅಲ್ಲಿ. ಅವತ್ತು ನಾನು ಸಚಿವ ಸಂಪುಟದಿಂದ ಹೊರಗಿದ್ದೆ, ರುದ್ರಪ್ಪ ಲಮಾಣಿಯವರು ಒಳಗಿದ್ರು. ಸೊ ಅದಕ್ಕೆ ಮುಂಚೆ ನಾವೆಲ್ಲ ಎಲ್ಲ ನಾಯಕರ ಮೇಲೆ ಏನೇನು ಒತ್ತಡ ಹಾಕಬೇಕು ನಮ್ಮ ಸಮಾಜದ ಪರವಾಗಿ ಅದೆಲ್ಲ ಅವತ್ತು ನಾವು ಮಾಡಿದ್ವು. ಸೊ ಅವತ್ತು ರುದ್ರಪ್ಪ ಲಮಾಣಿಯವರು ಹೋರಾಟ ಮಾಡಿ ಅದ ಆ ಸಬ್ಜೆಕ್ಟ್ ಅನ್ನ ಸಚಿವ ಸಂಪುಟದಿಂದ ಡೆಫರ್ ಮಾಡತಕ್ಕಂಥ ಕೆಲಸವನ್ನು ನಾವು ಮಾಡಿದ್ವು, ಪ್ರಾಮಾಣಿಕವಾಗಿ ಮಾಡಿದ್ವು ನಾವು. ಇದು ಸತ್ಯ ವಾಸ್ತವಾಂಶ ನಿಮ್ಮ ಮುಂದೆ ಇಡಬೇಕಾಗುತ್ತೆ ಸಮಾಜಕ್ಕೆ. ಯಾಕಂದ್ರೆ ಸಮಾಜ ನೀವು ನಮ್ಮ ಮಾಲಕರು, ನಾವು ನಿಮಗೆ ಉತ್ತರವನ್ನ ಕೊಡಬೇಕಾಗತ್ತೆ. ನಾವು ನಿಮ್ಮ ಪರವಾಗಿ ಏನ್ ಕೆಲಸ ಮಾಡಿದ್ದೀವಿ ಅಂತ, ಸಮಾಜದ ಹೆಸರಲ್ಲಿ ನಾವು ಅಧಿಕಾರಕ್ಕೆ ಬಂದು ನಿಮ್ ಕೆಲಸ ನಾವು ಏನ್ ಮಾಡಿದ್ದೀವಿ ಅಂತ ನಾವು ನಿಮ್ಮ ಮುಂದೆ ಹೇಳ್ಬೇಕಾಗತ್ತೆ. ಸೊ ಇದಾದ್ಮೇಲೆ ನಡುವೆ ಮತ್ತೆ ನಿಮ್ ವಿಚಾರ ಪ್ರಸ್ತಾಪ ಬರಲಿಲ್ಲ. ಸೊ ಬೊಮ್ಮಾಯಿ ಅವರ ಸರ್ಕಾರ ಬಂದ ಮೇಲೆ ಇದು ಮತ್ತೆ ಮುನ್ನಾಲಿಗೆ ಬಂತು. ಬಂದಾದ್ಮೇಲೆ ಚುನಾವಣಾ ಸಮಯಕ್ಕೆ ಇನ್ನೊಂದು 4-5 ತಿಂಗಳಿತ್ತು ಚುನಾವಣೆಗೆ, 2-3 ತಿಂಗಳಿದ್ದಂಗೆನೆ ಅವರು ತಾರಾಪುರಲ್ಲಿ ಸಚಿವ ಸಂಪುಟದಲ್ಲಿ ತಂದು ಇದನ್ನು ಅನುಮೋದನೆ ಮಾಡಿ ಒಳ ಮೀಸಲಾತಿಗೆ ಅವರು ಶಿಫಾರಸನ್ನು ಮಾಡ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ಬಸವರಾಜ ಬೊಮ್ಮಾಯಿ ಅವರ ಬಿಜೆಪಿ ಸರ್ಕಾರದಲ್ಲಿ ನಿರ್ಣಯ ಆಯಿತು. ಸೊ ಅದಾದ ಮೇಲೆ ಈ ವಿಷಯ ಸುಪ್ರೀಂ ಕೋರ್ಟ್ಗೆ ಹೋಯ್ತು. ಸೊ ಸುಪ್ರೀಂ ಕೋರ್ಟ್ ಅಲ್ಲಿ ಇದು ಆಗ್ತಾ ಆಗ್ತಾ ಕೊನೆಗೆ ಕಾಂಗ್ರೆಸ್ ಸರ್ಕಾರ ಬಂತು. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇದು ಸಹ ಮತ್ತೆ ಪುನರಾವರ್ತನೆ ಆಯ್ತು. ಆ ಪುನರಾವರ್ತನೆ ಆಗ್ತು ಆಗ್ತು ಕ್ಯಾಬಿನೆಟ್ ತರಬೇಕು ಅಂತ ಸಂದರ್ಭದಲ್ಲಿ ನಾವೆಲ್ಲ ಹೋಗಿ ಮತ್ತೆ ಮಾತಾಡಿದ್ವಿ. ನಾವು ಪ್ರಕಾಶ್ ರಾಠೋಡ್, ರುದ್ರಪ್ಪ ಲಮಾಣಿ, ನಾನು, ನಮ್ಮ ಬಾಲರಾಜ್, ಅನೇಕ ಜನ ಮುಖಂಡರುಗಳು ಹೋಗಿ ನಾವು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಮಾತಾಡಿದ್ವಿ. ಸೊ ಅವಾಗ ಅವ್ರು ಮಾತು ಹೇಳಿದ್ರು, ನೋಡ್ರಪ್ಪ, ನಾನು ಯಾವ ಸಮಾಜಕ್ಕೆ ಅನ್ಯಾಯ ಮಾಡಕ್ ಬಯಸೋದಿಲ್ಲ, ಸುಪ್ರೀಂ ಕೋರ್ಟ್ ಮುಂದಿದೆ, ಸುಪ್ರೀಂ ಕೋರ್ಟ್ ತೀರ್ಪು ಏನಾಗುತ್ತೆ ಅದನ್ನ ನೋಡ್ಕೊಂಡು ನಾವು ಮುಂದುವರಿಯೋಣ ಅಂತಕ್ಕಂಥ ಮಾತನ್ನ ಅವತ್ತು ಮುಖ್ಯಮಂತ್ರಿಗಳು ಹೇಳಿದರು.